ಸ್ಫೋಟಗೊಂಡ ಪ್ರಕರಣಕ್ಕೆ ಕ್ಷಣಕ್ಕೊಂದು ತಿರುವು ಸಿಗುತ್ತಿದೆ ಮೊದಲು ಇಕೋ ಸಂಭವಿಸಿದೆ ಎನ್ನಲಾಗಿತ್ತು ಆದರೆ ಪರಿಶೀಲನೆ ವೇಳೆ ಹೋಂಡೈ ಐ ಟ್ವೆಂಟಿ ಕಾರು ಸ್ಫೋಟ ಆಗಿದ್ದು ಗೊತ್ತಾಗಿದೆ ಐ ಟ್ವೆಂಟಿ ಕಾರು ಹರಿಯಾಣಕ್ಕೆ ಸೇರಿದ್ದು ಅಲ್ಲಿನ ರಿಜಿಸ್ಟ್ರೇಷನ್ ನಂಬರ್ ಇರೋದು ಕನ್ಫರ್ಮ್ ಆಗಿದೆ ಇದೀಗ ಆ ಕಾರು ಮಾಲೀಕ ಯಾರು ಆತ ಹೇಗಿದ್ದಾನೆ ಈ ಕುರಿತು ರಿಪೋರ್ಟ್ ಇಲ್ಲಿದೆ ನೋಡಿ ಎಚ್ ಆರ್ ಟ್ವೆಂಟಿ ಸಿಕ್ಸ್ ಸಿಇ ಸೆವೆನ್ ಸಿಕ್ಸ್ ಫೋರ್ ದೆಹಲಿಯಲ್ಲಿ ರಕ್ತ ಹರಿಸಿದ ಕಾರಿದು ಇಡೀ ಸ್ಫೋಟದ ಕೇಂದ್ರವೇ ಈ ಕಾರು ಈಗ ಕಾರಿನ ಸುತ್ತವೇ ತನಿಖೆ ಶುರುವಾಗಿದೆ ಹರಿಯಾಣ ನೋಂದಣಿ ಹೊಂದಿದ್ದ ಹೊಂಡೈ ಐ ಟ್ವೆಂಟಿ ಕಾರಿನ ಮೂಲ ಹುಡುಕಾಟ ಆರಂಭವಾಗಿದೆ ಸ್ಫೋಟಗೊಂಡ ಕಾರಿಗೆ ಕಾಶ್ಮೀರದ ಪುಲ್ವಾಮಾ ನಂಟು ಬೆಸೆದಿದೆ ದೆಹಲಿಯ ಕೆಂಪು ಕೋಟೆಯ ಬಳಿ ಸಂಭವಿಸಿದ ಭೀಕರ ಸ್ಫೋಟ ಎಂಟು ಮಂದಿಯನ್ನ ಬಲಿ ಪಡೆದಿದೆ ವಾಹನದ ಹಿಂಭಾಗದಲ್ಲಿ ಸ್ಫೋಟ ಸಂಭವಿಸಿದೆ ಎಂದು ಮೂಲಗಳು ತಿಳಿಸಿವೆ ಈ ಸ್ಫೋಟ ಸಂಭವಿಸಿರುವ ಕಾರಿನ ಮಾಹಿತಿಯನ್ನ ಪೊಲೀಸರು ಪತ್ತೆ ಮಾಡಿದ್ದು ಅದು ಹರಿಯಾಣದ ನೋಂದಣಿ ಫಲಕ ಹೊಂದಿದ್ದ ಹೊಂಡಾಯ್ ಐ ಟ್ವೆಂಟಿ ಕಾರು ಅನ್ನೋದು ಪತ್ತೆ ಹಚ್ಚಲಾಗಿದೆ ಒಟ್ಟಾರೆ ಹರಿಯಾಣದ ಫರೀದಾಬಾದ್ನಲ್ಲಿರುವ ಎರಡು ವಸತಿ ಕಟ್ಟಡಗಳ ಮೇಲೆ ಜಮ್ಮು ಮತ್ತು ಕಾಶ್ಮೀರ ಪೊಲೀಸರು ದಾಳಿಯನ್ನು ನಡೆಸಿದ್ರು ಸುಮಾರು ಮೂರು ಸಾವಿರ ಕೆಜಿ ಸ್ಫೋಟಕಗಳನ್ನು ವಶಪಡಿಸಿಕೊಂಡು ಕೆಲವೇ ಗಂಟೆಗಳ ನಂತರ ದೆಹಲಿಯಲ್ಲಿ ಈ ಸ್ಫೋಟ ಸಂಭವಿಸಿದೆ ಮುನ್ನೂರ ಐವತ್ತು ಕೆಜಿ ಅಮೋನಿಯಂ ನೈಟ್ರೇಟ್ ಸೇರಿದಂತೆ ವಸ್ತುಗಳನ್ನು ಜಪ್ತಿ ಮಾಡಲಾಗಿದೆ ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಫಾಲೋ ಮಾಡಿ